ಬರ್ತಡೇ ಪಾರ್ಟಿಯಲ್ಲಿ ರೌಡಿಗಳಿಗೆ ನೀತಿ ಪಾಠ ಹೇಳಿದ ಉಪನಗರ ಪಿಎಸ್ಐ. ವೈರಲ್ ಫೋಟೋ ಬಗ್ಗೆ ಊಹಾಪೋಹ, ಖಾಸಗಿ ಬರ್ತಡೆಗೆ ಬೇಡದ ಬಣ್ಣ. ಧಾರವಾಡ ಉಪನಗರ ಪಿಎಸ್ಐ ರುದ್ರಪ್ಪ ಗಡಾದಾರಿ ಖಾಸಗಿ ಹೋಟೆಲ್ನಲ್ಲಿ ಬರ್ತಡೇ ಆಚರಿಸಿಕೊಂಡಿದ್ದಾರೆ. ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಬರ್ತಡೇ ಸಮಯದಲ್ಲಿ ಹೀರೋ ಆಗಿ ಪೊಲೀಸ್ ಅಧಿಕಾರಿ ನೋಡುಗರ ಗಮನ ಸೆಳೆದಿದ್ದಾರೆ. ಅದ್ ಹೇಗೆ ಅಂತಿದ್ದೀರಾ? ಈ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಪಿಎಸ್ಐ ಬರ್ತಡೆಗೆ ರೌಡಿ ಶೀಟರ್ಗಳು ಹಾಜರಾಗಿದ್ದಾರೆ ಅಂತ ಹೊಸ ಬಣ್ಣವನ್ನ ಕೊಡಲಾಗ್ತಾ ಇದೆ. ಆದ್ರೆ ಅಲ್ಲಿ ನಡೆದಿದ್ದು ಬೇರೆ. ಪೊಲೀಸ್ ಠಾಣೆಯಲ್ಲಿ ನಡೆದದ್ದಲ್ಲ, ಖಾಸಗಿ ಹೋಟೆಲ್ನಲ್ಲಿ ನಡೆದ ಬರ್ತಡೆಯೇ ಹೊರತು ಬೇರೆ ಏನೂ ಇಲ್ಲ ಅನ್ನೋದನ್ನ ಜನರು ತಿಳಿದುಕೊಳ್ತಿದ್ದಾರೆ. ರೌಡಿಗಳು ಬರ್ತಡೆಯಲ್ಲಿ ಭಾಗವಹಿಸಿದ್ರೆ ಅದು ತಪ್ಪೆ, ಅವರು ಕೂಡ ವಿಶ್ ಮಾಡಿರಬಹುದಲ್ಲವೇ ಅನ್ನುವ ಚರ್ಚೆ ಇದೀಗ ನಗರದಲ್ಲಿ ಜೋರಾಗಿ ಕೇಳಿ ಬರ್ತಿದೆ. ವೈರಲ್ ಆದ ಫೋಟೋ ವಿವಾದಕ್ಕೆ ಕಾರಣವಾದ್ರೂ ಬರ್ತಡೇ ಸಂದರ್ಭದಲ್ಲಿ ಪಿಎಸ್ಐ ರುದ್ರಪ್ಪ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ರೌಡಿ ಶೀಟರ್ಗೆ ಬರ್ತಡೇ ಪಾರ್ಟಿಯಲ್ಲಿಯೇ ನೀತಿ ಪಾಠ ಬೋಧಿಸಿದ್ದಾರೆ ಪಿಎಸ್ಐ ರುದ್ರಪ್ಪ ಗಡದಾರಿಯವರು. ಒಳ್ಳೆಯದಕ್ಕೆ ಹೋಗಿ ಮುಂದೆ ತಪ್ಪು ಮಾಡಿದ್ರೆ ಕ್ಷಮೆ ಇಲ್ಲ ಅಂತ ರೌಡಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ಪಿಎಸ್ಐ. ಬರ್ತಡೆಯಲ್ಲೇ ಪಾಠ ಕಲಿಸಿದ್ದಾರಂತೆ. ದಪ್ಪ ಧ್ವನಿ, ಸಾಫ್ಟ್ ಮೋಡ್, ಬರ್ತಡೇ ಮಜಾದಲ್ಲಿ ರೌಡಿಗಳಿಗೆ ಬುದ್ಧಿ ಪಾಠ ಮಾಡಿದ ಧಾರವಾಡ ಉಪನಗರ ಪಿಎಸ್ಐ ಇದೀಗ ವೈರಲ್ ಫೋಟೋ ವಿವಾದಕ್ಕಿಂತ ಅವರ ಹೊಸ ರೀತಿಯ ಶಿಸ್ತಿನ ಪಾಠವೇ ಚರ್ಚೆಯ ವಿಷಯವಾಗಿದೆ. ಶ್ರೀನಿಧಿ ನ್ಯೂಸ್, ಧಾರವಾಡ.